ಹೆಂಗಿದ್ರು ನಾ ಬೇರೆ ಬೇರೆ ಕ್ಲಾಸಿಗೆ ಪಾಳಿ ಹಾಕಿ ಬಿಟ್ಟಿನಾ, ನಿಮ್ ನಿಮ್ಮ ಪಾಳಿದ ಕಸ ಹೊಡ್ಕೊ ಕುಂತು ಬಿಡ್ರಿ.
ಟೀಚರ್ ಟೀಚರ್ ಮನೋಜಿನೂ ರೀ ಟೀಚರ್ ಮನೋಜಿನೂ ಲಗುನ ಬರ್ತಾನ್ರಿ ಕಂಡಕ್ಟಿ.
ಇಲ್ಲ, ಲಘು ಬರಂಗಿಲ್ಲ, ಒಂಬತ್ತುವರೆಗೆ ಕರೆಕ್ಟ್ ಬರ್ರಿ ಎಲ್ಲರೂ.
ಬೀರಪ್ಪನ್ ಲಗುನ ಬರ್ತಾನ್ರಿ.
ಓಪ, ನೀವು ಬರ ಬರ ಬರ, ಏನು ಮಾಡತ್ತೀವ ಮತ್ತೇನದು? ಹ್ಞೂ ಬಿಡು, ಈಗ ಅವರೆಲ್ಲರೂ ಬರಲಿ, ಇವತ್ತೊಂದು ದಿವಸ ಹಾಗೆ ಬಿಡ್ಲದು. ಕರೆ ಹೇಳ್ಬೇಕಂದ್ರೆ ಮುಂಜಾನೆ ತಿರುಡ್ರೆ ಹಾಳಾತ್ ನೋಡಿದು. ಈಗ ಅವ್ರಿಗೆ ಸರ್ವೆ ಮಾಡಿದ್ ಬೇಷ್ ಅಂತೀರ ನೀವು?
ಹ್ಞೂನ್ರಿ, ಬಾಳ ಕಟ್ಟಿಯಿಂದ ವಾಂತಿ ಮಾಡ್ಕೊಂಡ್ರಿ.
ಇಲ್ಲ, ನಮಗೂ ಇಲ್ಲಿ ಗೊತ್ತಾಗ್ತಿದ್ದಿಲ್ಲ ಅದು.
ಹೌದ್ರಿ, ದುರ್ಗ ಇದು ಬಾಬಾ ಪುಲ್ಲ ದುರ್ಗಾ ಪುಲ್ಲೆ ಅಂತಾರ ರೀ ಎಲ್ಲ
ಇವ್ರು ಯಾಕೆ ಹಿಂಗೆ ಮಾಡ್ತಾರ? ಹೊರಗೆ ಬಂತದ.
ವಿಷಯ ರೀ.
ಈಗ ಒಂದು ಕೆಲಸ ಮಾಡೋಣ, ಏ ಒಂದು ಇದು ನಡ್ಬುಕ್ ತೊಂಬರ ಇಲ್ಲಿ, ಊಟದ ಇದು ಮಾಡೋಣ ಹಿಡಿ.
ಹೌದ್ರಿ,
ಊಟ ಹಿಡಿ, ಇಲ್ಲ ಒಂದು ನಿಮಿಷ ಹಿಡಿ,
ನಾಲ್ಕು ಲೀಟರ್ ಹತ್ತಿಲ್ರಿ ಊಟದ್ರಿ.
ನಾವು ಊಟದ ಬರಿತೀವಿ ನೋಡಿ.
ಏ ನೀ ಊಟ ಮಾಡ್ಕೊಂಡ ಮೊದಲ ಮಾಡ್ಕೊಂಬರ್ತೀನಲ್ರಿ.
ಸರಿ, ನಾವು
ಮಾತು ಹೇಳ್ತಾರ.
ಏ ಊಟದ ಊಟದ ಇದು ಇಲ್ಲಿ ಬರ, ಇಲ್ಲಿ ತೊಂಬರಿ.
ತಮ್ಮಲೇಲೆ.
ಊಟದ ಸಹಿ ಸಹಿ.
ಮಲ್ಲಿಕಾರ್ಜುನ.
ಆ ಈಗ ನೀವು ಇಲ್ಲಿ ಯಾರ್ಯಾರು ಊಟ ಮಾಡಿ ಬಂದಿರಲಿ ಇವತ್ತು?
ಮಲ್ಲಿಕಾರ್ಜುನ ನನ್ನ ಹೆಸರು ಗೊತ್ತು.
ಇವತ್ತು ತಾರೀಕು ಎಷ್ಟು?
ಇವತ್ತು ಇಪ್ಪತ್ತ್ಮೂರು ರೀ.
ದಿನಕ್ಕೊಂದು ಪೇಜ್ ಹೋಗ್ಲಿ. ಇಪ್ಪತ್ತ್ಮೂರು. ಹಾಂ, ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು.
ಎಂಟು.
ಈಗ ಇಲ್ಲಿ ಯಾರ್ಯಾರು ಊಟ ಮಾಡಿ ಬಂದಿರಿ? ಏನೂ ಬರಿಬೇಡ್ರಿ, ನಾ ಇಲ್ಲಿ ಮಾರ್ಕಸ್ ಹಾಕ್ತೀನಿ, ಹತ್ತು ಮಾರ್ಕಸ್ ಹಾಕ್ತೀನಿ ಇಲ್ಲಿ.
ನಾ ಮಾಡಿ ಬಂದೇನ್ರಿ.
ನೀವು ಮಾಡ್ಕೊಂಡ್ ಬಂದಿದ್ರಿ ಅಂದ್ರೆ ನೀವು ಹೊಳ್ಳಿ ನೀವು ಇಲ್ಲಿ ಹತ್ತು ಮಾರ್ಕಸ್ ಹಾಕಿ ಸಹಿ ಮಾಡ್ರಿ. ಮತ್ತೆ ಹೊಳ್ಳಿ ಇಲ್ಲಿ ಹತ್ತು ಮಾರ್ಕಸ್ ಹಾಕ್ರಿ ನೀವು.
ಹೌದ್ರಿ,
ಮಾಡ್ಕೊಂಡ್ ಬರ್ಲಿಕ್ಕಂತಂದ್ರೆ ಜೀರೋ ಮಾರ್ಕಸ್ ಹಾಕಿ ಸಹಿ ಮಾಡಿಬಿಡ್ರಿ. ತಗೋರಿ, ಹೆಸರು ಬರೀರಿ, ಸಹಿ ಮಾಡ್ರಿ.
ಹೆಸರು ಬರಿಬೇಕು.
ಊಟ ಮಾಡಿ ಬಂದವ್ರು ತಗೋರಿ, ತೊಂಬ ಚಲೋ ಮಾಡಿಬಿಡ್ರಿ ಇವತ್ತು.
ಟೀಚರ್ ಊಟ ಮಾಡಿ ಬರ್ಲಾರ ಕರೆ ಹೇಳ್ಬೇಕ್ರಿ ಮತ್ತೆ ರೀ.
ಹ್ಞೂ, ಹೊಟ್ಟೆ ತುಂಬ ಊಟ ಮಾಡಿ ಬಂದ್ರೆ ಹತ್ತತ್ತು ಮಾರ್ಕಸ್ ಹಾಕೊಂಡ್ಬಿಡ್ರಿ ನೀವು.
ಎಲ್ಲಿ ಹಾಕ್ಬೇಕ್ರಿ ಸಹಿ ರೀ? ಎಲ್ಲಿ ಮಾಡ್ಬೇಕ್ರಿ?
ನೀವು ಮೊದ್ಲಿನ ಹೆಸರು ಬರೀರಿ.
ಸಿದ್ಧಾರ್ಥ ಬರ್ರಿ.
ಹಾಂ, ಏನ್ರಿ ತಿನ್ರಿ ಒಟ್ಟ. ಊಟ ಮಾಡಿ ಬಂದವ್ರು ಹತ್ತು ಮಾರ್ಕಸ್ ಹಾಕೊಂಡು, ನಾ ಹಾಕಿನಿ ಈಗ ಹತ್ತು ಮಾರ್ಕಸ್, ನೀವು ಹೊಳ್ಳಿ ಹಾಕೋಬೇಕು.
ನಾನು ಮಾಡಿ ಬಂದೀನ್ರಿ ಊಟ ರೀ.
ಮಾಡಿ ಬರ್ಲಾರ್ದಾರ ಜೀರೋ ಮಾರ್ಕಸ್ ಹಾಕ್ರಿ.
ಟೀಚರ್ ನೀವು ಹಾಕ್ಬೇಕ್ರಿ. ಟೀಚರ್ ನೀವು ಹಾಕ್ರಿ, ನಮ್ಗೆ ಗೊತ್ತಿಲ್ರಿ ನೀವು ಮಾಡ್ಬೇಕಿತ್ರಿ.
ಹಾಕ.
ಹ್ಞೂ, ಆಯ್ತು, ಇಲ್ಲಿ ಇಲ್ಲಿ ಹತ್ತು ಮಾರ್ಕಸ್ ಹಾಕಿಲ್ಲಿ.
ಹತ್ತು ಹಾಕ್ಲ ರೀ.
ಹಾಂ, ಹತ್ತು. ಇಲ್ಲಿ ಸಹಿ ಮಾಡು, ಸಹಿ.
ಸಿದ್ಧಾರ್ಥ ಸಿದ್ಧಾರ್ಥ.
ಹ್ಞೂ, ಮಾಡಿದ್ದೇನೆ, ಊಟ ಮಾಡಿದ್ದೇನೆ ಅಂತ ಬರೀ ಅಷ್ಟೇ.
ಊಟ ಮಾಡಿದ್ದೆ.
ಹಾಂ, ಈ ದಿನ ಇರಲಿ.
ಟೀಚರ್ ನಾನು ಅನ್ರಿ.
ಈಗ ನಿಂದಿಲ್ಲ, ಕ್ಯಾನ್ಸಲ್ ನಿಂದು. ಇವ್ನು ಜೀರೋ ಮಾರ್ಕಸ್ ಹಾಕೋ ಇವಂದು. ಈಗ ಈಗ ಇದ್ದವ್ರಷ್ಟಮ್ಮ ಸಹಿ ಮಾಡ್ರಿ.
ಹ್ಞೂ, ನಾ ಮಾಡ್ಕೊಂಡ್
ಈಗ ಮನೆಗೆ ಹೋದವ್ರು ಮನೆಗೆ ಹೋದವ್ರಿಗೆ ಇಲ್ಲ, ಅಲ್ಲೇ ತೊಗೊಂಡು ಹೋಗೋರು, ಅಲ್ಲೇ ತೊಗೊಂಡು ಹೋಗು ಬರೀ. ಹಾಗೆ ಬೀಳದೊಂದು.
ಎಲ್ಲರೂ ಫ್ಯಾಮಿಲಿ ರೀ ಮಾಡತ್ತಿದ್ರ ನಾನು ನಾನು
ಅಲ್ಲೋ, ನಿಮ್ಮ ಮನ್ಯಾಗ ನಿನ್ನ ಕಳಿಸಿ ಫ್ಯಾಮ್ಲಿ ಊಟ ಮಾಡ್ತಾರಲ್ಲ, ಸ್ವಲ್ಪ ಸರಿ ಅನ್ಸುತ್ತಾ? ಮಗು ಉಪವಾಸ ಹೋಗ್ಯಾನ ಅಂತೇಳಿ ನಿನ್ನ ಹೊಟ್ಟೆ ಸ್ಥಿತಿ ಇಲ್ಲ, ಕರೆಕ್ಟ್ ಹೇಳ. ಮತ್ತೆ ಈಗ ಊಟ ಮಾಡಿ ಸಮಾಧಾನ ಆತಿಲ್ಲ?
ಟೀಚರ್ ನಮ್ಮ ಅಪ್ಪ ಐತಲ್ರಿ, ಉಣ್ಲಿಕ್ಕೆ ಫಸ್ಟಾಗ ಉಣ್ಲಿಕ್ಕಂದ್ರ ಬಿಡು ಬಿಡು ಅಂತಾರ್ರಿ.
ಈಗೆಲ್ಲ ಇನ್ನ ಎರಡೂವರೆ ತಾಸು, ಇನ್ನ ಒಂದ್ ಗಂಟೆ ಆಗಾಕ.
ಟೀಚರ್ ಒಣ್ಲಿಕ್ಕಂದ್ರ ನಮ್ಮ ಮನ್ಯಾಗ ಒಂದ್ ರಾತ್ರಿ ಐತಲ್ರಿ.
ಏ, ನೀ ಇಷ್ಟೆಲ್ಲ ಮಾತಾಡ್ತೀವಿ, ಉಪವಾಸಕ್ಕೆ ಬಂದಿ? ನಾಳಿಂದ ಹತ್ತತ್ತು ಮಾರ್ಕಸ್ ತೆಗಿತೀವಿ ನಡಿ.
ಬಿಡು.
ಇವತ್ತು ತೆಗೀರಿ, ಇವತ್ತು ಇವತ್ತು ಎಲ್ಲಾರು ಸಹಿ ಮಾಡ್ರಿ. ಹತ್ತತ್ತು ಮಾರ್ಕಸ್ ಜೀರೋ ಹಾಕ್ರಿ ಅವ್ರಿಗೆ. ನೀನು ಜೀರೋ ಹಾಕೋ.
ಹೊಲಕ್ಕೆ ಒಂದ್ ಜೀರೋ ಹಾಕ್ತೀನಿ.
ಎಲ್ಲಾರ್ದು ಜೀವ ಹಾಕು ಎತ್ತು ಊಟ ಮಾಡಕ್ ಮನೆಗೆ ಹೋದವ್ರದ್ದು. ಬಾಯ ಕೈ ಇಟ್ಕೊಂಡು ನೋಡು, ತಕೊಬ ಕೈ ಬರೀ ಎತ್ಕೊಳ್ಳೇನು. ಮಲ್ಲಪ್ಪ ಏನಾತು, ಮನೆಗೆ ಹೋಗಿ ಬಂದ್ಯಾ? ಊಟ ಮಾಡಿದೆ ಹಂಗ ಬಂದೆ? ಕುಂದ್ರಿಲಿ ಸುಳ್ಳ ಕರೇನು
ಕರೆಗರಿ ಟೀಚರಿ ಬೇಕಾ ನಮ್ಮ ಅಮ್ಮ ಟೀಚರ್ ಮಾಡಿ ಬಂದೈತ್ರಿ ಅಪ್ಪ.
ಮುಖ ಹಂಗ ಅನ್ನಿಸ್ವಲ್ದು. ಅಲ್ಲಿ ಅಲ್ಲಿದ್ರಲ್ಲಿ ಈಗ ತಿಂದು ಬಂದೆ ಹೋಗಿ ಮನೆಗೆ ಹೋಗಿದ್ದೆ ನೀನು?
ಹ್ಞೂನ್ರಿ. ಹ್ಞೂನ್ರಿ, ಮನೆ ಇಲ್ಲೇ ರೀ.
ಹೊಟ್ಟೆ ಹಸ್ತಿತ್ತ ನಿನಗ?
ಹ್ಞೂನ್ರಿ.
ಮತ್ತು ಮುಂಜಾನೆ ತಿಂದು ಬರ್ಬೇಕು ನಾಳಿಂದ. ಹಾಂ, ಈಗ ಚಲೋ ಅನಿಸ್ತಿಲ್ಲ, ಆರಾಮ್ ಅನಿಸ್ತಿಲ್ಲ? ಹಾಂ, ಮತ್ತೆ ಇನ್ನ ಈಗ ಹನ್ನೊಂದು ಆಗೈತಿ, ಹನ್ನೆರಡು ಒಂದು ಎರಡೂವರೆ ತಾಸು ಮಟ ಹೊಟ್ಯಾಗ ಏನು ಆಕೈತಿ ಅದು ಕೆರಿತೈತಿ ಹಂಗ.
ಮುಸಪ್ ಐತಲ್ರಿ, ಎಂಟಕ್ಕೆ ಬರ್ತಾನ್ರಿ, ಏಳುವರೆ ಮ್ಯಾಕ್ ಬರ್ತಾನ್ರಿ ಮನೇಲಿಂತ್ರಿ.
ಹ್ಞೂ ಯಾಕೆ ಹಂಗ್ಯಾಕೆ ಮಾಡ್ತಾನವ?
ಆ ಲಗುನ ಬರ್ತಾರ್ರಿ, ಅವಾರಿ ಒಬ್ಬ ಏಳೈತರಿ.
ಯಾಕ
ಲಗುನ ಬಂದು ಬಿಡ್ತಾರ್ರಿ ಎದಕ್ಕನವ್ರಿ.
ಹಂಗೆ ಮಾಡ್ಬೇಡ ಅಂತೇಳಿ. ಒಂಬತ್ತುವರೆಗೆ ಬರ್ರಿ ಎಲ್ಲರೂ ಸಾಲಿಗೆ ಕರೆಕ್ಟ್ ಒಂಬತ್ತುವರೆಗೆ. ನೋಡಿ, ನನಗೆ ನಾಷ್ಟ ಮಾಡ್ಲಾರ್ದಕ್ಕೆ ನನಗೆ ತಲೆ ಸುತ್ತು ಬಂದುಬಿಡ್ತು. ಹತ್ತು ನಿಮಿಷ ನೋಡಿರಿ ಮಕ್ಕಳಿಗೆ ಹೆಂಗಾಕೈತಿ. ನಾಷ್ಟ ಮಾಡಾಕ ಬಂದಿದ್ದೆ ನಾನು, ಏಕದಮ್ ತಲೆ ತಿರುಗಿಬಿಡ್ತು ನನಗೆ. ಅದಕ್ಕೆ ದಯವಿಟ್ಟು ಪಾಲಕರಾದವರು ಮಕ್ಕಳಿಗೆ ನಾಷ್ಟ ಮಾಡಿಸಿ ಕಳಿಸ್ರಿ ಅಂತ ವಿನಂತಿ ಮಾಡ್ಕೋತೀನಿ ನೋಡ್ರಿ ನಾನು. ಹಾಂ, ವಿನಂತಿ ಮಾಡ್ಕೋತೀನಿ, ನಾಷ್ಟ ಮಾಡಿಸಿ ಕಳಿಸ್ರಿ ಮಕ್ಕಳಿಗೆ. ನೋಡ್ರಿದ ಎಷ್ಟು ರೀ? ಹದಿನಾರೇ. ಹಾಂ, ಹಾಕೋ ಹೋಗ್ರಿ, ನಾ ಆಮೇಲೆ ಸಹಿ ಮಾಡ್ತೀನಿ. ಅವ್ರು ಇನ್ನೊಂದಿಬ್ರು ಬರ್ತಾರಂತ, ಹದಿನೆಂಟು ಹಾಕೋರಿ. ಹ್ಞೂ ಮಕ್ಕಳಿಗೆ ನಾಷ್ಟ ಮಾಡಿಸ್ಲಾರ್ದ ಕಳಿಸ್ತೀರಿ, ನನಗೇ ತಗಲಿ ಚಕ್ರ ಬಂತು. ಈಗ ನಿಮ್ಮ ಮಕ್ಕಳಿಗೆ ಶಾಲೆ ಒಳಗೆ ಏನಾರ ತಲೆ ತಿರುಗಿ ಬಿದ್ರು ಮಾಡಿದ್ರು, ಶಾಲೆ ಒಳಗೆ ರಾಗಿ ರಾಗಿ ಗಂಜಿ ಕೊಡ್ತೀವಿ ಇಲ್ಲ ಅನ್ನಂಗಿಲ್ಲ, ರಾಗಿ ಗಂಜಿ ಹತ್ತಂಗಿಲ್ಲ ಅದು. ಯಾರು ಜವಾಬ್ದಾರಿ ಆಗ್ತೀರಿ? ದಯವಿಟ್ಟು ಪಾಲಕರಿಗೆ ನಾನೊಂದು ವಿನಂತಿ, ಉಪವಾಸ ಕಳಿಸ್ಬೇಡ್ರಿ ಶಾಲೆಗೆ ಮಕ್ಕಳನ್ನ. ಈಗ ನನ್ನಂತಾಗಿ ಈಗ ನನಗ ನೋಡಿದ್ರೆ ನಾನು ಮುಂಜಾನೆ ಚಾ ಬಿಸ್ಕಿಟ್ ತಿಂದು ಬಂದಿ, ನಾನು ಹೊಳ್ಳಿ ಸಾಲಿಗೆ ಬಂದು ರಾಗಿ ಗಂಜಿನೂ ಕುಡ್ದೀನಿ. ಹನ್ನೊಂದು ಗಂಟೆ ಆತೀಗ. ಸ್ವಲ್ಪ ನಾಳೆ ಪಿರಿಯಡ್ ಹೇಳಿದ್ನಲ್ಲ, ಅಷ್ಟಕ್ಕೆ ಉಪವಾಸ ನಾ ಪಿರಿಯಡ್ ಹೇಳಿದೆ, ಒಂದು ಸ್ವಲ್ಪ ಮಕ್ಕಳ ಜೋಡಿ ಮಾತಾಡಿದ್ನಿ, ಎಕ್ದಮ್ ತಲೆ ಚಕ್ರ ಬಂತು ನನಗೆ. ಏನು ನಾಷ್ಟ ಮಾಡಕ್ಕೆ ಬಂದಿದ್ದೆ ನಾನು. ಹಾಂ, ಈಗ ನೀವು ಮಕ್ಕಳಿಗೆ ಬರೀ ಹೊಟ್ಟಿಲೇ ಬರೀ ಚಾ ಕುಡಿಸಿ ಕಳಿಸ್ತಿರಲ್ಲ ಪಾಲಕರಾದವರು, ಜೀವಕ್ಕೆ ಏನಾರ ಅಪಾಯ ಆದ್ರೆ ಏನು ಹೇಳೋನು, ನಾವೇನು ಹೇಳೋನು? ನಿಮ್ಮ ಮಕ್ಕಳದು ಅಪಾಯ ಅನ್ನೋಕ್ಕಿಂತಲೂ ಜೀವಹಾನಿ ಆತಂತಂದ್ರೆ ಅದು ಮರ ಬರಂಗಿಲ್ಲ. ದಯವಿಟ್ಟು ಪಾಲಕರಾದವರು, ರಗಡ್ ಇರ್ತೈತಿ ಮನೆಯೊಳಗೆ ಅನ್ನ ನೀರು ರಗಡ್ ಇರ್ತೈತಿ, ಮುಂಜಾನೆ ರೊಟ್ಟಿ ಮಾಡಿರ್ತೀರಿ, ಮುಂಜಾನೆ ಮಾಡ್ಲಿಕ್ಕಂದ್ರೆ ರಾತ್ರಿ ಅನ್ನ ಸಾರು ಮಕ್ಕಳಿಗೆ ತಿನ್ನಿಸಿ ಕಳಿಸ್ರಿ ಅಂತ ನಂದೊಂದು ವಿನಂತಿ ನೋಡ್ರಿ ಪಾಲಕರಲ್ಲಿ.
ಈಗ ಅವ್ರ ಮನೆಗೆ ಹೋಗ್ಯಾರ ಏನಂತ ನೋಡೋಣ. ಈಗ ಒಂದು ವೇಳೆ ಪಾಲಕರು ಅಡ್ಗೆ ಇನ್ನವರೆಗೂ ಅಡ್ಗೆ ಮಾಡ್ಲಿರೋದು ಇದು ಇದ್ರಂದ್ರೆ ಕರೆದು ಜಾಡಿಸ್ತೀನಿ ರೀ ಅವ್ರಿಗೆ ಚಲೋತ್ನಂಗೆ ರೀ. ನೋಡ್ರಿ ಎಂಥ ಪಾಲಕರು ಅದಾರ ನೋಡ್ರಿ. ಈಗ ಟೈಮು ಹನ್ನೊಂದು ಹನ್ನೊಂದು ಆತು. ನಾನು ಆ್ಯಕ್ಚುಲಿ ಇವತ್ತು ನಾಷ್ಟ ಮಾಡ್ಲಾರ್ದ ಬಂದಿದ್ದೆ. ಸುಮ್ಮ ಇರಲಿ ಮಕ್ಕಳಿಗೆ ಕೇಳ್ಬೇಕಂತಂದ್ರೆ ಒಂದು ಹತ್ತು ಏನಾತ ಈಗ ಇನ್ನೊಂದು ಮನ್ಯಾಗ ಅಡ್ಗೆ ಮಾಡಕ್ ಅಕ್ಕಿ ಹಿಟ್ಟರ ಇರ್ತೈತಿ ಇಲ್ಲಿ ಇವ್ರ ಮನ್ಯಾಗ
ಇರ್ತೈತ್ರಿ, ಇರ್ತೈತ್ರಿ.
ಇರ್ತಿಲ್ಲ?
ಇರ್ತೈತ್ರಿ ನಮ್ಮ ಮನ್ಯಾಗ.
ಏನಿಲ್ಲ ಅಂತೀರ?
ಇರ್ತೈತ್ರಿ, ಇರ್ತೈತ್ರಿ.
ಅಕ್ಕಿ ಹಿಟ್ಟು ಇರ್ತೈತಿ ಇಲ್ಲಿ ಇವ್ರ ಮನ್ಯಾಗ?
ಐತಾರೊಮ್ಮೆ ರೊಟ್ಟಿ ಮಾಡಂಗಿಲ್ಲ ರೀ, ಉಪ್ಪಿಟ್ಟು ಇಲ್ಕ ಏನ್ರ ಮಾಡ್ತಾರ್ರಿ.
ಹ್ಮ್ ಈಗೇನು ಸರ್ಕಾರದವ್ರು ಎಲ್ಲ ಫ್ರೀ ಕೊಡಾಕತ್ತಾರ ಈಗ.
ಎಷ್ಟು ರೀ? ಎಷ್ಟು?
ಹೋಗ್ಬಾ ನಡಿ. ಈಗ ನಿಮ್ಮ ಅಪ್ಪರಿಗೆ ಮನಿ ಕೆಲಸ ಮಾಡೋದೈತೆಪ್ಪ ಅಂತ ಹೇಳುದಿಲ್ಲ ನೀನು?
ಹೇಳ್ತೈತ್ರಿ. ಆ ಎಣ್ಣೆ ಬಳಿ ಅಂತಾರೆ, ಆಮೇಲೆ ಮಾಡ್ತಾರೆ.
ಬಳದ ಬಳದ ಮೇಲೆನ ಬರಿ ಅಂತಾರ. ಬರೀದ್ರೊಳಗ ಬಳಿದ್ರೊಳಗ ಟೈಮ್ ಆಗ್ಬಿಡುತ್ತ, ಹೌದಿಲ್ಲ? ಎಷ್ಟು ತಾಸು ಆಕೈತಿ ಅದು ಕೆಲಸ?
ಒಂದ್ ಅದು ಒಂದ್ ತಾಸ್ರಿ ಒಂದು.
ಅಲ್ಲ, ಆಟ ಹುಡುಗ ಐತಿ ನೋಡೋದು ಮೊದ್ಲ ಕೈ ಕೈ ಈಜಿಟ್ ತೆಳ್ ತೆಳ್ಳನೋ ಅದಾವು. ಅವ್ ನಿಮ್ಮ ಅಣ್ಣಗೇನು ಧಾಡಿ ಮಾಡಕ್ ಬರುದಿಲ್ಲ ನಾವಂಗ.
ಮಾಡಂಗಿಲ್ಲ ಅಂತ್ರಿ ಅವ್ರಿ.
ನೀ ಅನ್ಬೇಕು ಅಣ್ಣಗೆ ಹಚ್ಚಪ್ಪ ನನ್ನ ಮನೆ ಕೆಲಸ ಟೀಚರ್ ಬಡಿತಾರ ಅನ್ಬೇಕು.
ಒಟ್ಟ. ಸಾಯಂಕಾಲ ಹೋಗ್ತಾನ್ರಿ ಅವ್ರಿ.
ಅಲ್ಲ ನೀ ಅಣ್ಣು ಟೀಚರು ಅಲ್ಲೇ ಬಗ್ಗೆ ನಿಂದ್ರಿಸ್ತಾರ ಮನೆ ಕೆಲಸ ಮಾಡ್ಲಿಕ್ಕಂದ್ರ ನಾ ಯಾವ ಕಡೆ ಸಾಯ್ಲಿ ಅಂತ ನಾಳಿಂದ. ನಿಂದೇನಾತ್ ಮುಸ್ತಫ? ನೀನ್ ಹೇಳೋದಿಲ್ಲ ನಿಮ್ಮ ಅಪ್ಪರಿಗೆ ಮನೆ ಕೆಲಸ ಮಾಡ್ಲಿಕ್ಕೆ ಬಡಿತಾರ ಟೀಚರ್ ಅಂತೇಳಿ?
ನಮ್ಮ ಅಪ್ಪ ಐತಲ್ರಿ, ಭಾಳ ತಿನ್ಸಕತ್ತೈತನಾರಿ.
ಹಾ ಹಾ
ನಾನು ಕಸ ಹೊಡಿಕೆ ಹಸ್ರು ಚಚ್ಚ ಕಸ ಹೊಡಿತೀನ್ರಿ.
ಅಲ್ಲೋ ಈಗ ಹೇಳಿದ್ರೆ ಏನಂತ ನಿಮ್ಮಪ್ಪ? ಮನೆ ಕೆಲಸ ಮಾಡೋದೈತೆ ಅಂದ್ರೆ ಏನಂತಾನ?
ನಮ್ಮ ಮೊದಲು ಕಸ ಹೊಡೆದು ಇಕ್ಕಟ್ಟಿನ ಬರ್ರಿ ಅಂತ ಹೇಳ್ತಾನ್ರಿ. ಆ ಇಕ್ಕಟ್ ಟೈಮ್ ಸಾಲತ್ರಿ, ಇಕ್ಕಟ್ಟಿನ ಕಸ ಟೈಮ್ ಇದನ್ನ
ನೋಡಿದ ಟೈಮ್ ಸಾಲೋದ ಇಲ್ಲ. ನೀನು ಖಾಜಾ ನೀ ಹೇಳಿಯಾ ಒಮ್ಮೆರ ಮನೆ ಕೆಲಸ ಮಾಡೋದೈತೆ ಹೇಳಿಯಾ?
ಹೇಳನ್ರಿ.
ಏನಂತಾರ?
ಬ್ಯಾಡ, ನೀ ಮೊದಲು ಇದು ಎಣ್ಣೆ.
ಮೊದ್ಲು ಕೆಲಸ ಮಾಡು, ಕೆಲಸ ಮಾಡಿದ್ರ ಟೈಮ್ ಆಗಿಬಿಡುತ್ತೆ, ಹಿಂಗಾಗುತ್ತೆ.
ಕಾಕಾರ ಐತಲ್ರಿ, ಸಾಲಿಗೆ ಹೋಗ್ಬೇಡ ಇಬ್ರು ನಾನು ಇವ ಐತಲ್ರಿ.
ಹಾ ಹ್ಞೂ
ರವನ್ ಮುಂದೆ ಹಿಂಗೆ ಹೇಳೇನ್ರಿ, ಸೈಕಲ್ ತಗೊಂಡು ಹೋಗಿ ಮೇವ್ ತಂಬರ್ರಿ ಇವತ್ತು ಸಾಲಿ ಬಿಟ್ಟ ಅಂತನ್ರಿ.
ಹ್ಞೂ ನಿಮ್ಮಪ್ಪ ನಿಮ್ಮ ಅಜ್ಜ ಇಲ್ಲಿ ನೋಡಲಿದ ತಂದೆಪ್ಪ thank you.
ಹ್ಞೂ ರೀ, ಕೇಳ್ರಿ ಕಾಜೆ ಮನಿ.
ಈಗ ಈಗ ಇರ್ಲಿ ನೋಡ್ಲಿ, ಇವ್ರು ಹೆಂಗ್ ಮಾಡ್ತಾರ ನೋಡಿ ಐಡಿಯಾ. ಈಗ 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 ನೀ ಹೇಳ ಮಲ್ಲಿಕಾರ್ಜುನ ಅಲ್ಲೇ ಇಡು. ಈಗ ಮಲ್ಲಿಕಾರ್ಜುನ ನೋಡು, ಇವ ಒಂದು ಐಡಿಯಾ ಮಾಡ್ತಾನ. ನೀ ಏನ್ ಹೇಳ್ತೀಯಪ್ಪ ನಿಮ್ಮ ಅಜ್ಜಿಗೆ?
ನಾನು ರೀ ಯಮ್ಮ ಮಗ್ಗಿ ಒಂದು ಇರ್ತೇನ್ರಿ.
ಮೊದ್ಲು ನಿಮ್ಮ ಅಮ್ಮಾರ ಏನ್ ಹೇಳ್ತಾರೆ ಹೇಳ.
ನಮ್ಮ ಅಮ್ಮ ಏನು ಕೆಲಸ ಹತ್ತಾರ್ರಿ ಯಮ್ಮ, ನನ್ಗೆ ಬರೀ ಭಾಳ ಐತಿ, ಹಂಗ ರಂಬಿಸ್ರಿ ಕುಂಡಿಸ್ತೀನಿ.
ಹ್ಮ್ ಹಾ ನೋಡಲಿ ಚಪ್ಪಾಳೆ ಹೊಡ್ರಿ ಅವಂಗ. ನೋಡ ಹಂಗ ರಮಿಸ್ಬೇಕು ನೀವು. ಯಪ್ಪ ಯಪ್ಪ ನಿನ್ ಕಾಲು ಒತ್ತುತ್ತೇನೆ, ಯಪ್ಪ ನಿನ್ ತಲೆ ಒತ್ತುತ್ತೇನೆ, ನಾ ಮನೆ ಕೆಲಸ ಮಾಡ್ಕೊಂಡು ಬರ್ತೀನಿ, ನಮ್ಮ ಟೀಚರ್ ಬಡಿತಾರೆ, ಹಿಂಗೆ ಹೇಳ್ಬೇಕು ನೀವು.
ಮತ್ತ್ ಏನ್ ತಗದ ಮಾಡಿ ಅಂತಾಳ ರೀ.
ಹ್ಮ್
ಯಮ್ಮ ಎಲ್ಲ ಮಾಡೀನಿ, ಬರೀದ್ ಮಾಡ್ತೀನಿ ಅಂತೀನಿ.
ಯಾರು ಅಂತ?
ಆ ನಮ್ಮ ಅಮ್ಮ ತೊಗೊಂಡ್ ಬಂದ್ಬಿಡ್ತಾರ್ರಿ, ನಾ ಮಕ್ಕೊಂಡ್ಬಿಡ್ತೀನಿ.
ಹ್ಮ್ ವೆರಿ ಗುಡ್, ಚಪ್ಪಾಳೆ ಹೊಡ್ರಿ ಹಂಗೆ ಎಲ್ಲಾರು. ಬರ್ದು ಮಾಡ್ತೀನಿ ಅಂತ ಹೇಳ್ತಾನವ. ಹಂಗೆ ಮನಸ್ಸು ಗೆಲ್ಲಬೇಕು.
ಯಾರು?
ಹಾ ನಿಮ್ಮ ಮತ್ ನೀನು ನಿಮ್ಮ ನೀನ ಇನ್ನೊಬ್ರು ಯಾರೋ ಹೇಳಿದ್ರಲ್ಲ.
ಇವಾರಿ ಇವಾರಿ.
ಬರೀ ಬರೀ ಅಂತಾರೆ, ಎಬ್ಬಿಸ್ರಿ, ನಾ ಬರಿತೀನಿ ರೀ.
ಹ್ಮ್ ನೋಡು, ಅವ್ರ ಅಪ್ಪರ್ಗೆ ಒಂದ್ ಚಪ್ಪಾಳೆ ಹೊಡ್ರಿಯಪ್ಪ, ಅವ್ರಿಗೆ ಎಬ್ಬಿಸಿ ಬರಿ ಬರಿ ಅಂತಾರಂತ ಅವ್ರು. ಕೆಲಸ ಹಚ್ಚಂಗಿಲ್ಲ ನಿಮ್ಮ ಮನ್ಯಾಗ?
ಆಯ್ತು ರೀ. ಸಂಜೆಗೆ ಇಷ್ಟ ರೀ.
ಹಾ ಹಾ ಓದುದು ಬರೀದು ಮಾಡಂತಾರ.
ಆ ಸಂಜೆಕಾಯಿಂದ ಒಂದು ಏಳು.
ಮತ್ತ ಅವ್ರ ಅಪ್ಪಾರ ಗ್ರೇಟ್ ನೋಡು.
ಟೀಚರ್, ನೀವು ರಾತ್ರಿ ರೀ.
ಅವ್ರ ಅಪ್ಪರ್ಗೆ ಒಂದ್ ಚಪ್ಪಾಳೆ ಹೊಡ್ರಿಯಪ್ಪ ಎಲ್ಲಾರು, ಹೊಡೀರಿ ಹೊಡೀರಿ.
ಟೀಚರ್, ನಮ್ಮ ಅವ್ರ
ಸೂಪರ್.
ನಮ್ಮ ಅಪ್ಪ ವಾಪಸ್ ಮನಿಗೆ ಹೋಗೋಣ, ಮನಿಗೆ ಹೋಗೋಣ, ಇದು ಊಟ ಮಾಡಿ ನೀರು ತಂದಾಕು, ಇದು ವಾಪಸ್ ಬರ್ಕೊಂತ ಕುಂದ್ರ ಅಂತಳ್ರಿ.
ಹಾ ವೆರಿ ಗುಡ್. ಅವ್ರ ಅಮ್ಮರ್ಗೆ ಒಂದ್ ಚಪ್ಪಾಳೆ ಹೊಡ್ರಿ ಎಲ್ಲಾರು, ಹೊಡೀರಿ. ಹಿಂಗಿರ್ಬೇಕು ಪಾಲಕ್ರ.
ಟೀಚರ್, ನಮ್ಮ ಮನ್ಯಾಗ ಹೆಂಗಂತಾರೆ ರೀ, ಈ ಅಂಗಡಿ ಕಳಿಸ್ತಾರ ರೀ, ಅಂಗಡಿ ಹೋಗಿ ಅಂಗಡಿ ಹೋಗಿ ಅಂತಾರ ರೀ.
ಹಾ ಹಾ ಹಾ
ಮ್ಯಾಮ್, ನಂದು ಹೋಮ್ವರ್ಕ್ ಭಾಳ ಆಯ್ತು, ಹೋಮ್ವರ್ಕ್ ಭಾಳ ಆಯ್ತು ಅಂತ.
ಹಾ
ನೀವು ಅಂಗಡಿ ಹೋಗಿ ಸುತ್ತ ಅಂಗಡಿ ಹೋಗಿ ಎಷ್ಟೋ ತರ ಕುಂದ್ರು ಬರ್ಕೊಂತ ಅಂತಂದ.
ವೆರಿ ಗುಡ್. ಅವ್ರ ಅವ್ರಿಗೆ ಒಂದ್ ಚಪ್ಪಾಳೆ ಹೊಡಿದ್ರು. ಸ್ಪಂದಿಸ್ಬೇಕು ಮಕ್ಕಳಿಗೆ.
ಟೀಚರ್, ನಮ್ಮ ಅಮ್ಮ ಐತಲ್ರಿ, ಸಾಲ ಹತ್ರ ಬಂದಿರ್ತೇನ್ರಿ.
ನೋಡ್ರಿ, ನಾ ಈ ಒಂದು ವಿಡಿಯೋದ ಮೂಲಕ ಸುಮಿರು ಪಾಲಕರಿಗೆ ನಾ ಏನೊಂದು ವಿನಂತಿ ಮಾಡ್ಕೋತೀನಿ ಅಂತಂದ್ರ, ಈಗ ಸರ್ಕಾರಿ ಶಾಲೆ ಮಕ್ಕಳಂದ್ರ ಅಷ್ಟು ನಿರ್ಲಕ್ಷ್ಯ ಮಾಡಕ್ ಹೋಗ್ಬೇಡ್ರಿ. ನಾವು ಎಲ್ಲ ಮನಿ ಕೆಲಸ ಹೇಳಿರ್ತೀವಿ ಅವ್ರಿಗೆ, ಶಾಲ್ಯಾಗನು ಹೇಳಿರ್ತೀವಿ ಅಭ್ಯಾಸ, ಮತ್ತ ಮನಿಯೊಳಗನು ಶಾಲೆಯೊಳಗನು ಎರಡು ಕಡೆ ಬರದ್ರ ಮಾತ್ರ. ಈಗ ಉದಾಹರಣೆಗಾಗಿ ನೋಡ್ರಿ, ನೀವ ನೋಡ್ರಿ, ನಿಮಗ್ ಮನಿ ಕೆಲಸ ಮಾಡ್ಕೊಂಡ್ ಬರೋದ್ರಿಂದ ಲಾಭ ಆಕೈತು ಲುಕ್ಸಾನ್ ಆಕೈತು?
ಲಾಭ್ರಿ ಲಾಭ್ರಿ.
ಏನ್ ಲಾಭ ಆಗೈತಿ ಹೇಳ್ರಿ ರಾಹುಲ? ಮನಿ ಕೆಲಸ ಮಾಡೋದ್ರಿಂದ ಏನ್ ಲಾಭ ಆಗೈತಿ ನಿನಗ?
ಅಕ್ಷರ ದುಡ್ಡು ಹಾಕೋರ್ರಿ.
ಅಕ್ಷರ ದುಂಡಕವ್, ಮತ್ತ
ಓದೋದಾಗತ್ರಿ, ಕಳ್ಕಂಬಳಿ ಕಲ್ತಂಗ.
ಅಕ್ಷರ ದುಡ್ಡು ಹಾಕೋರ್ರಿ.
ಅಕ್ಷರ ನೆನಪು ಉಳಿತಾವು, ಡ್ರಿಲ್ಲಿಂಗ್ ಆಗತ್ತ, ನೆನಪಿನ ಶಕ್ತಿ ಉಳಿತೈತಿ.
ಹ್ಞೂ ರೀ. ಡ್ರಿಲ್ಲಿಂಗ್ ಆಗತ್ರಿ, ಮತ್ತೆ ನೆನಪಿನ ಶಕ್ತಿ ಬರ್ತೈತಿ, ಮತ್ತೆ ತುಳು ಅಕ್ಷರ ತುಂಡಾಕೋರಿ.
ಹಾ ಜನ ಒಳ್ಳೆ ಡಿ ಸಿ ಹಾಕಿರಿ.
ಒಳ್ಳೆ ಒಳ್ಳೆ ಈಗ ಒಳ್ಳೆ ಒಳ್ಳೆ ಒಳ್ಳೆ.
ಹಾ ಆತ. ಈಗ ಅವ್ರ ಪಾಲಕರಿಗೆ ದೇವ್ರ ಒಳ್ಳೆ ಬುದ್ಧಿ ಕೊಳ್ಳಿ. ನೀವು ಡಾವ್ ಮಾಡಕ್ ಕಲೀರಿ. ಬರೀತೀನಿ ಅಪ್ಪ ನನಗೆ ವಿಷಯ ಪುಣ್ಯ ಬರ್ತದ ಹಿಂಗನ್ರಿ. ನೀವು ನಿನಗೆ ಪುಣ್ಯ ಬರ್ತದ, ದೇವ್ರ ಒಳ್ಳೇದ್ ಮಾಡ್ತಾನ, ಮನಿ ಕೆಲಸ ಮಾಡಕ್ ಬಿಡಿ ಹಿಂಗ ಅನ್ಬೇಕು.
ಟೀಚರ್, ನಮ್ಮ ಅಮ್ಮರಿ ನಿನ್ನ ಐತಲ್ರಿ.
ದುರ ಇವನ ಬೀರಪ್ಪ, ಯಪ್ಪ ನೀ ಅನ್ನಗೊಟ್ಟು ಹಚ್ಚಿ ಹಂಗ್ಯಾಕ್ ಮಾಡ್ತಿ ಅಂತ ಅನ್ನು. ನಾನು ಅಲ್ಲಿ ಶಾಲ್ಯಾಗ ನೋಡಿ ಈಗ ಒಂದ್ ಸ್ವಲ್ಪ ಶಾಣೆ ಆಗುತ್ತೀನಿ ನಾನು. ಹೋಮ್ವರ್ಕ್ ಮಾಡಿದ್ರೆ ಟೀಚರು ಇಲ್ಲಿಕಂದ್ರೆ ಹೊರಗೆ ಹಾಕ್ತಾರ ಅಂತ ಹಿಂಗೇನ್ರ ಹೇಳ್ಬೇಕು. ಹೇಳ್ತೀರಾ? ಹಾ, ನಿಮ್ಮ ಮನ್ಯಾಗ ಏನು ಹರ್ಷವರ್ಧನ
ನಮ್ಮ ಮನ್ಯಾಗ ನಿನ್ರಿ ನಾವು ನೋಡ್ರಿ.
ಕೆಲಸ ಹಚ್ತಾರನ? ಹ್ಞೂ, ಏನಂತ ಹಚ್ತಾರ?
ಅದು ಅಲ್ಲಿ ಒಂದು ಮಾಡಕ್ಕೆ ಐತಾರಲ್ರಿ, ಅದಕ್ಕೆ ಅದಕ್ಕೆ ತಂತಿ ಬ
ಹ್ಞೂ, ಅಲ್ಲ ಹೋಮ್ವರ್ಕ್ ಬಿಡಿಸಿ ಮಾಡ್ತಾರೋ ಏನು ಹಂಗೆ ಮಾಡ್ತಾರೋ? ಹೋಮ್ವರ್ಕ್ ಬಿಟ್ಟು ಮಾಡಂತಾರೋ?
ಅದು ಮಾಡಂತಾರ್ರಿ. ಕಟ್ ಅದನ್ನು ಕೆಲಸ ಮೂಲ್ಯಾರಿ ಬರ್ಕೊ ಅಂತ ಹೇಳಿ ಬರಿ ಬರ್ಸಾಕ್ ಕುಂದರ್ಸ್ತಾರೆ.
ಹ್ಞೂ, ಹಾಂ, ಸ್ವಲ್ಪ ಇರ್ತ ಕೆಲಸ.
ಹ್ಞೂ ಅದು.
ಇರ್ದ ನಿಮ್ಮ ಅಪ್ಪರ ತಪ್ಪಾಕೈತಿ, ತಪ್ಪದ ಹಂಗೆ ಮಾಡಬಾರ್ದು.
ಇಲ್ಲ, ಕಾಡ್ ಕಾಡ್ ಅಂತಾರ್ರಿ.
ಹ್ಞೂ,
ಟೀಚರ್, ರಬ್ಬರ್ ಏನ್ ಮಾಡುದು?
ಹೆಂಡಿ ಕೆಲಸ ಬೆಳೆದು ನೀನು ಕೆಲಸ ಮನೆ ಕೆಲಸ ಮಾಡತ್ತಾರಂತ. ಅವ ಹೆಂಡಿ ಕೆಲಸ ಬೆಳ್ಯಾಕ ಎರಡು ತಾಸು ಹೋಗುತ್ತ. ಅವ ಮೊದ್ಲ ಹಿಂಗ ಅದಾನವ ಹುಡುಗ, ಇಕ್ಕಟ್ಟು ಏನಾಕೈತಿ, ಕೈ ಸೋಲ್ತಾವು, ಬಡ ಬಡ ಮಕ್ಕೋಬೇಕು ಅನ್ಸುತ್ತ ಅವಂಗ. ತಪ್ಪಲ್ಲ ಅಲ್ಲ, ಕೆಲಸ ಹಚ್ಚಲಿ, ನೀವು ರೈತರ ಮಕ್ಕಳದಿರಿ. ಹಾ, ಈ ನಾನು ಏನು ವಿನಂತಿ ಮಾಡ್ಕೋತೀನಿ ಅಂದ್ರೆ ಪಾಲಕರಲ್ಲಿ ಆ ಮಕ್ಕಳಿಗೆ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಕೆಲಸ ಹಚ್ಚಕ್ ಹೋಗ್ಬೇಡ್ರಿ ಅಂತ ನಂದೊಂದು ಕಳಕಳಿ ವಿನಂತಿ. ಯಾಕೋ ಬರೋಬ್ಬರಿ ಐತಿಲ್ಲ? ಸ್ವಲ್ಪ ಹಚ್ಚ್ರಿ, ನಾಲ್ಕು ಕೊಡ ನೀರು ತರೋ ಬದ್ಲಿ ಒಂದು ಕೊಡ ನೀರು, ಅದು ಸಣ್ಣ ಬೀದಿ ಇಲೆ. ಹಾ, ಎರಡೆರಡು ತಾಸಿನ ಗಂಟ್ಲೆ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂದ್ರೆ ಈಗ ಅಷ್ಟಕ್ಕೂ ಅವ್ರ ಅಪ್ಪಾರ ಎಷ್ಟು ಭೇದ ಭಾವ ಮಾಡ್ತಾರ, ಅವ್ರ ಅಣ್ಣ ಇರ್ತಾನ, ಏನು ಹೇಳುದಿಲ್ಲ ಅವಂಗ. ಹ್ಮ್ ಈ ಮುಸ್ತಾಫರ್ ಮನ್ಯಾಗ ನಿಮ್ಮ ಮನ್ಯಾಗ ಯಾರು ಇಲ್ಲ ಅದಾನ?
ನಮ್ಮ ಅಪ್ಪ.
ನಿಮ್ಮ ಅಕ್ಕ
ನಮ್ಮ ಅಕ್ಕರು ಏನು ಇಲ್ರಿ.
ಅವ್ರೇನು ಹೆಂಡಿ ಕೆಲಸ ಬೆಳೆಯಂಗಿಲ್ಲ ಅವರು? ಯಾಕ ಭೇದ ಭಾವನ?
ಟೀಚರಿ
ಅಲ್ಲ, ನೀ ಹೆಂಡಿ ಕಸ ಬೆಳಿ ಮುಂದೆ ನಿಮ್ಮ ಅಕ್ಕ ಏನೂ ಕೆಲಸ ಮಾಡೋದಿಲ್ಲ.
ಇಲ್ರಿ.
ಇಲ್ಲಿ ನೋಡಿಲ್ಲ,
ಟೀಚರಿ, ನಮ್ಮ ಮನ್ಯಾಗ
ಇದ್ಯಾಕೆ ಭೇದ ಭಾವ ಇದು? ನೋಡ್ರಿ, ದಯವಿಟ್ಟು ಪಾಲಕರಾದವರು ನಂದೊಂದು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಮಕ್ಕಳಲ್ಲಿ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಓದುವ ಮಕ್ಕಳಿಗೆ ಅತಿ ಕೆಲಸ ಹಚ್ಚಕ್ ಹೋಗ್ಬೇಡ್ರಿ, ಅವ್ರಿಗೆ ನೀಗಿದಷ್ಟು ಹಚ್ಚ್ರಿ. ಅವ್ರು ಶಾಲಿ ಕೆಲಸನೂ ಮಾಡ್ಬೇಕು. ಹಿಂಗಾಗಿ ನಿಮ್ಮ ಮಕ್ಕಳ ಪ್ರಗತಿನ ಕುಂಠಿತ ಆಕೈತಿ. ಯಾಕಪ್ಪ ಯಾರಿಗೆ ಲುಕ್ಷಣ ಆಕೈತಿ? ನನಗೇನ್ರ ಲುಕ್ಷಣ ಆಕೈತೇನ? ಹಾ ಜನ ಬಿಡ್ರಿ. ಈಗ ಅದಕ್ಕ ನೋಡ ಮುಸ್ತಫ, ಆಕ್ಚುಲಿ ಮುಸ್ತಫಂದಾಗಿರ್ಲಿ, ಖಾಜಂದಾಗಿರ್ಲಿ, ನಮ್ಮ ಬೀರಪ್ಪಂದಾಗಿರ್ಲಿ, ತಲೆ ಹುಷಾರೈತೆ ಅವ್ರದ್ದು. ಆದ್ರೆ ಡ್ರಿಲ್ಲಿಂಗ್ ಮಾಡು ಮಾಡ್ಕೊಂಡ್ ಬರ್ಲಾರ್ದಕ್ಕೆ ಅವ್ನು ಸ್ವಲ್ಪ ಹಿನ್ನಡೆ ಆಗೋದೈತಿ. ನಿಮ್ಮೆಲ್ಲರ್ಕಿಂತ ಹಿಂದದಾರಿಲ್ಲ ಅವ್ರು. ಮತ್ತ ಏನ್ ಮಾಡೋದು ದೇವ್ರು? ನೀವು ಒಟ್ಟು ನಾಳೆ ಹಿಂಗೆ ಮಾಡ್ಬಿಡ್ರು, ಇವ್ ಮಾಡ್ಯಾನಲ್ಲ, ಮಾಡ್ತೀನಿ ಮಾಡ್ತೀನಿ ಸ್ವಲ್ಪ ಮಾಡ್ತೀನಿ ತಡಿಯಪ್ಪ, ನಿನ್ ಕಾಲು ಒತ್ತೀನಿ, ನನ್ನ ಕೆಲಸ ಮಾಡಕ್ ಹಚ್ಚಿ ಹಿಂಗೆ ಹೇಳ. ಹಾ ಹ್ಞೂ
ಟೀಚರ್ ನಿನ್ರಿ ನಮ್ಮ ಮನ್ಯಾಗ ಬರೀ ಅಂತಾರ ಸಾಯಂದ್ರ ಬ್ಯಾ ಒಂದ್ ರಗಡ ಇರ್ತೈತೆ.
ಹ್ಞೂ
ಟೀಚರ್ ಮನೆ ಮುಂದೆ ಹಂಗ ನಮ್ಮ ಅಪ್ಪ ಕೈಕಾಲ್ ಬರ್ತಾವ, ಒಂದ್ ಜಲ್ದಿ ಬರ್ರಿ, ದೀಪ ಹಚ್ಚಿ ಬರ್ರಿ ಅಂತಾರ್ರಿ.
ಇಲ್ಲ, ನೀ ಹಿಂಗೆ ಮಾಡ್ರಿ ಈಗ. ಏಯ್ ಮನೆ ಕೆಲಸ ಮಾಡ್ಲಾರ್ದಾರ, ಏ ಬೀರಪ್ಪ ನೀ ಹಿಂಗೆ ಹೇಳ ನಿಮ್ಮ ಅಪ್ಪರಿಗೆ, ಯಪ್ಪ ನಿನಗ ನಾ ತಲಿ ಕಾಲು ಒತ್ತೀನಿ, ನನ್ನ ಮನೆ ಕೆಲಸ ಮಾಡಕ್ ಬಿಡ ಅಂತ ಹೇಳಿ. ಒತ್ತದಂಗೆ ಮಾಡು, ಒತ್ತೆ ಬಿಡ್ಬೇಕು. ಒಂದ್ ಎರಡು ಸರಿ ಒತ್ತಿ ತಲಿ ಒತ್ತಿ, ಯಪ್ಪ ನನಗೆ ಬರ್ಯಾಕ ಹೋದಾಗ ಬಿಡಿಯಪ್ಪ, ಹಿಂಗ್ಯಾಕೆ ಮಾಡ್ತೀನಿ ನೀನು, ನಾನು ಈಗ ಒಟ್ಟು ಶಾಣೆ ಆಗುಂತೀನಿ ತನ್ನ ಅಂತೀಯಾ? ನೀವು ಒಟ್ಟು ಒತ್ತಿರಿ ತಲಿ, ಅವ್ರಿಗೆ ಮನಸ್ಸು ಗೆಲ್ಲಬೇಕು, ತಂದೆ ತಾಯಿ ಗೆಲ್ಲ ಮನಸ್ಸು ಗೆಲ್ಲಬೇಕು.
ನಮ್ಮ ನಮ್ಮ ಊರಿಗೆ ನಾನು ಹಂಗಂತೀನಿ.
ಹಾಂ, ಏ ನೀನು ಅನ್ನೋ ಖಾಜಾ, ಯವ್ವ ನಿನ್ ಪುಣ್ಯ ಬರ್ತೈತಿ ಬೇ, ಹಿಂಗೆ ಹೇಳ್ರಿ, ನಿನ್ ಗಂಡಕ್ಕೆ ಪುಣ್ಯ ಬರ್ತೈತಿ ಬೇ ಅನ್ನ. ನೀನು ಹಂಗಾನು. ಹಾಂ, ಟೀಚರ್ ಹೇಳ್ಕೊಟ್ಟಾರ ಮೇಡ, ನಿನ್ಗೆ ಒಟ್ಟು ಓದೋದು ಬರೀದು ಮಾಡಿಸ್ತೀನಿ ಬೇ, ನೀ ಇಕ್ಕಟ್ಟು ನಾ ಬೆಳಿತೀನಿ, ಆ ಅಕ್ಕಗೆ ಹಚ್ಚಿ ನಾನು ಅಲ್ಲಿ ಮಠ ಅಂತ ಹೇಳು. ಮುಸ್ತಫ ಮಾತಾಡಕ್ ಹೋಗ್ಬೇಡ, ಹಂಗೆಲ್ಲ ಅನ್ನಂಗೆ ಅನ್ನಕ್ಕೆ ಹೋಗ್ಬೇಡ. ಮಾಡ್ತೀನಿಯಪ್ಪ, ನೀ ಹೇಳಿ ಕೆಲಸ ಮಾಡ್ತೀನಿ, ಒಟ್ಟು ಬರೋದು ಮಾಡ್ತೀನಿ ಅಂತ ಅನ್ನಕ್ಕಲ್ಲಿ. ಹಾಂ, ಅಷ್ಟು ನೋಡೋಣ ನಡಿ. ದುರ್ಗಪ್ಪ ನಾಷ್ಟ ತಂದೆಪ್ಪ, thanks.
ಹಾಂ,
ನೀ ನಾಷ್ಟ ಮಾಡಿ ಬಂದೀಯಾ?
ಎಲ್ಲಿ
ನೀನು ನಾಷ್ಟ ಮಾಡಿ ಬಂದಿ ಇಲ್ಲ? ಇಲ್ಲ ಯಾಕ
ಮನ್ಯಾಗ ನಮ್ಮ ಅವರು ಎಂಟಕ್ಕೆ ತಂದು ಹೋಗ್ಯಾರ್ರಿ, ಅದು ಇದು ಮಾಡಿದ್ವಿ
ನಾಷ್ಟ ಮಾಡಿಲ್ಲ? ಮನ್ಯಾಗ ಏನು ಅಡ್ಗೆ ಮಾಡಿಲ್ಲ?
ಮಾಡಿದ್ರಿ. ನಾನು ನಾ ಹೋಗದಮ್ಮ.
ಈಗ ಹೋಗು ಬಾಯಿಲಿ, ಈಗ ಹೋಗು ನಾಷ್ಟ ಮಾಡಿ ಬಾ, ನಡಿ ಹೋಗೇ ಬಿಡು. ನೀನು ಈಗ ನೋಡ್ಲೆ, ಇನ್ನು ಮೇಲೆ ನಾ ದಂಡ ಹಾಕ್ತೀನಿ, ನಾಷ್ಟ ಮಾಡ್ಬಾರ್ದಾರ ದಂಡ ಹಾಕ್ತೀನಿ ನಾನು. ನೀ ನಾಷ್ಟ ಯಾಕೆ ಮಾಡಿ ಬಂದಿಲ್ಲ? ಟೈಮ್ ಸಾತಿಲ್ಲ ಯಾಕ? ನಾಳಿಂದ ನಾಷ್ಟ ಮಾಡಿ ಬರ್ಲಿಕ್ಕೆ ನೂರು ರೂಪಾಯಿ ದಂಡ ಹಾಕ್ತೀನಿ ನೋಡು. ಈಗ ನಾ ಈಗ ನಾನು ಒಂದು ಪ್ಲೇಟ್ ಇಡ್ಲಿ ತರ್ಸೀನಿ, ಈಗ ನಾನು ನಾಷ್ಟ ಮಾಡ್ಬಾ, ನಾವು ನಾಷ್ಟ ಮಾಡ್ಬಾ, ನಾನು ನೀ ಬರೋ ಮಟ್ಟ ಅಭ್ಯಾಸ ಹೇಳೋದಿಲ್ಲ ನಾನು. ಹಂಗೆ ಮಾಡೋಣ? ಮತ್ತೆ ಯಾರು ನಾಷ್ಟ ಮಾಡಿ ಬಂದಿಲ್ಲ? ನೀನು ಮಾಡಿಲ್ಲ?
ಸರ್, ಮನ್ಯಾಗ ಊಟ ಮಾಡ್ಲಾರ ಕಳ್ಸಂಗಿಲ್ಲ.
ಸುಮ್ಮಿರು. ಯಾಕೋ
ನಮ್ಮ ಅವ್ರು ಇನ್ನ ಮಾಡಿಲ್ರಿ.
ಈಗ
ನೀವು ಮಾಡಿದ್ರ
ಈಗ ಮಾಡಿರ್ತಾರ, ಹೋಗು.
ಒಂಬತ್ತರ ಏನ್ ಮಾಡ್ತಾರ್ರಿ?
ನೋಡು ಹೆಂಗದ್ ನೋಡು, ವಿಚಿತ್ರ ಐತ್ ನೋಡು.
ಹೌದ್ರಿ, ಒಂಬತ್ತರ ಮಟ
ಎಷ್ಟಕ್ಕೆ ಬಂದಿ ಸಾಲಿಗೆ? ಸಾಲಿಗೆ ಎಷ್ಟಕ್ಕೆ ಬಂದಿ?
ನಮ್ಮ ಮನ್ಯಾಗ ಐತಲ್ರಿ.
ಒಂಬತ್ತಕ್ಕೆ ಬಂದಿಯಾ?
ಒಂಬತ್ತರ ಮಟ ಏನ್ ಅಡಿಗೆ ಮಾಡ್ತಾರ್ರಿ?
ಸಾರಿ ಏನು ಉಳ್ಸಿಲ್ರಿ, ಏನು ಉಳ್ಸಿಲ್ರಿ ರಾತ್ರಿ.
ಹಾ,
ನಾ ರಾತ್ರಿ ತಿಂದಿಲ್ರಿ.
ರಾತ್ರಿನೂ ಊಟ ಮಾಡಿಲ್ಲ ನೋಡಿ. ಹೆಂಗದ ನೋಡು ಪಾಲಕರು, ವಿಚಿತ್ರ ಅದಾರಲ್ಲೋ. ತಡಿ ತಡಿ ಸುಮ್ಮಿರೋ.
ಸರಿ, ರಾತ್ರಿ ಏನು ಉಳಿತಾ ಇಲ್ಲ ಅಂತ್ರಿ.
ರಾತ್ರಿ ಏನು ಉಳಿಸಿಲ್ಲ, ಇದ್ದಿದ್ದಿಲ್ಲ ಏನು? ಯಾಕ ಅಡಿಗೆ ಸ್ವಲ್ಪ ಮಾಡಿದ್ರಾ?
ಟೀಚರ್ರಿ, ನಾನ್ ನಮ್ಮ ಮನ್ಯಾಗ ಐತಲ್ರಿ, ನಾ ಕೇಳ ಮಾಡ್ಕೊಡ್ರಿ.
ಮತ್ತೆ ಈಗ ಮುಂಜಾನೆ ಅಡಿಗೆ ಮಾಡ್ಯಾರಿಲ್ಲ?
ಮಾಡಿದ್ರು ಗೊತ್ತಿಲ್ಲ. ಮುಂಜಾನೆ ತಿಂದ ಇಟ್ಟಾರೆ.
ರಾತ್ರಿನೂ ಹಂಗ ಉಪ್ಪು ನೋಡಲ್ಲಿದೆ. ಮತ್ತೀಗ ರಾಗಿ ಗಂಜಿ ಕುಡ್ದಿಲ್ಲ? ಕುಡ್ದಿಲ್ಲ. ಈಗ ಹೋಗು ಮನೆಗೆ ಹೋಗು, ತಡಿಲಿ. ಈಗ ಹೋಗಿ ನಾಷ್ಟ ಮಾಡುವ. ಒಂದ್ ವೇಳೆ ಅಡ್ಗೆ ಮಾಡ್ಲಿಕ್ಕಂದ್ರೆ ಟೀಚರ್ ಕರಿತಾರ ಕರ್ಕೊಂಬ. ಅವ್ರೇನು ಮಾಡ್ಲಿಕ್ಕಂದ್ರೆ ಏನೋ ಅನ್ಬೇಡ ಅವ್ರಿಗೆ, ನಾನು ನಿಂಗೆ ನಾಷ್ಟ ತರಿಸ್ಕೊಡ್ತೀನಂತ. ನೀವು ಹೋಗಿ ಮನೆಗೆ ಹೋಗಿ ಸದ್ದ ಆಗೇ ಬೀಳದ.
ಮುಸ್ತಾನ ಮಾಡಿಲ್ಲ ಅಂತ್ರಿ, ಚಾ ಕುಡ್ದು ಅಷ್ಟ ಬಂದಾನಂತ್ರಿ.
ನೀನು ಮಾಡಿಲ್ಲ
ನಾ ಚಾ ಕುಡಿದ ಆಟ ಬಂದೀನಿ.
ಯಾಕ? ರಾಗಿ ಗಂಜಿ ಕುಡ್ದಿಯಾ?
ಮಾಡಿದ್ರಿ.
ರಾಗಿ ಗಂಜಿ ಕುಡ್ದಿಯಾ? ನೀ ಯಾಕೆ ಚಾ ಕುಡ್ದು ಬಂದಿ?
ಚಾ ಆಟ ಮಾಡಿದ್ರಿ ಅವಾಗ.
ಎಷ್ಟು ಗಂಟೆಗೆ ಬಂದಿ ಸಾಲಿಗೆ?
ನಾನ ರೀ ಎಂಟಕ್ಕೆ ಎಂಟಕ್ಕ ಬರ್ತಾರ್ರಿ.
ಹಾಂ,
ಇವ್ರಿ ಇವ್ರಿ ನಾ ಊಟ ಮಾಡ್ತೀನಿ.
ಎಂಟಕ್ಕೆ ಯಾಕೆ ಬಂದಿ? ಏ ನೀ ಯಾಕೆ ಎಂಟು ಬಂದಿ? ಎಂಟಕ್ಕೆ ಬಂದಿ ಹೇಳು.
ಎಂಟು ಎಂಟಕ್ಕೆ
ಅಲ್ಲ, ನಿಮ್ಮ ಮನ್ಯಾಗ ನಾಷ್ಟ ಮಾಡಿ ಹೋಗಂತ ಹೇಳಿಲ್ಲ?
ಲಗೋಣ ಬರ್ತಾರ್ರಿ.
ಸುಮ್ಮಿರ, ನಾಷ್ಟ ಮಾಡಿ ಹೋಗಂತ ಹೇಳಿಲ್ಲ ನಿಮ್ಮ ಮನ್ಯಾಗ ಯಾರು?
ನಮ್ಮ ಅವ್ವಾರು ಎಂಟಕ್ಕೆ ಇದು ಎಂಟಕ್ಕೆ ಅದಾರಿ ಇವತ್ತು ರೀ.
ನಿನಗೆ ಸಾಲಿಗೆ ಹೋಗಿ ಮುಂದೆ ನಾಷ್ಟ ಮಾಡಂದಾರಿಲ್ಲೋ?
ಇಲ್ಲ, ನಾಷ್ಟ
ನೋಡು ಅನ್ನೋದಿಲ್ಲಂತ ನಿಮಗೆ. ಅಲ್ಲ, ಅವ್ರು ಇಲ್ಲ ಅನ್ನಕ್ ನೀನ್ ಬೀಗ್ರ? ನೀವು ಊಟ ಮಾಡ್ಬೇಕು, ಹುಡ್ಕ್ಯಾಡಿ ಏನ್ರ ರಾತ್ರಿ ಅನ್ನ ಸಾರಿದ್ರೆ ಉಳಿದು ತಿಂದು ಬರ್ಬೇಕು,
ಊಟ ಊಟ ತಿಂದು ಬರ್ಬೇಕ್ರಿ.
ಉಂಡಿ ಯಾರು ತಿಂದು ಬರ್ಬೇಕು.
ಊಟ ಮಾಡ್ಸಿ ಇದು ಮುಂಜಾನೆ ರಾತ್ರಿ ಮಾಡ್ಯಾರಿ, ರಾತ್ರಿ ಕೆಲಸ ಆಗೈತೆ ರೀ.
ಹ್ಮ್ ಅಲ್ಲ, ಮುಂಜಾನೆ ಲಘು ಎದ್ದು ಅಡ್ಗೆ ಮಾಡ್ಬೇಕಲ್ಲ ನಿಮ್ಮ ಅವ್ವಾರು.
ಇಲ್ರಿ,
ಈಗ ಹೋಗ, ಈಗ ಹೋಗಿ ಈಗ ನಾಷ್ಟ ಮಾಡ್ಬೇಕು ನಡಿ.
ಜರ ಮನ್ಯಾಗ ಮುಂಜಾನೆ ಎದ್ದು ರೊಟ್ಟಿ ಮಾಡಕ್ ಕುಂತಿರ್ತಾರ್ರಿ, ಅಡ್ಗೆ ಮಾಡಾಕ್ರಿ.
ಇವ್ರು ಇವ್ರಿಗೆ ಒಂದು ಚಪ್ಪಾಳಿ ಹೊಡೀರಿ, ಇವ್ರ ಅವ್ರಿಗೆ ಒಂದು ಚಪ್ಪಾಳಿ ಹೊಡೀರಿ. ನೋಡ ಎಷ್ಟು ಚಂದ ಐತಿ ನೋಡ ಅವ್ರ ವ್ಯವಸ್ಥೆ, ಎಷ್ಟು ಚಂದ ಐತಿ ನೋಡು. ಯಾರನ್ನ ರೊಟ್ಟಿ ಮಾಡ್ತಾರ ಮತ್ತೆ?
ಲಗು ನಮ್ಮ ಮನ್ಯಾಗ ನಮ್ಮ ಅವ್ವ ನೆಸಿನಾಗ ಏಳಕ್ಕ ಹಂಗ ಹೇಳ್ತಾರ.
ಇವ್ರು ಅವ್ರ ಚಪ್ಪಾಳಿ ಹೊಡ್ರಿ ಒಂದು ಹೊಡೀರಿ, ರೊಟ್ಟಿ ಮಾಡ್ತಾರ ಎದ್ದು.
ನಮ್ಮ ಅವ್ವ ನಾಲ್ಕಕ್ಕ ಹೇಳ್ತಾರ್ರಿ. ನಮ್ಮ ಕಾಕ ಡ್ಯೂಟಿ ಪಕ್ಕಳ ಅಂದ್ರ ನಮ್ಮ ಮಾವಿನಿ
ಹ್ಮ್ ಈ ಕಟ್ಟ. ಆಮೇಲೆ ನಾಷ್ಟ ಮಾಡಿ ಹೋಗಂತ ಯಾರ ಮನ್ಯಾಗ ಪಾಲಕರಿಗೆ ಮನ್ಯಾಗ ಹೇಳ್ತಾರ.
ನಮ್ಮ ಮನ್ಯಾಗ ಅಂತಾರ್ರಿ. ನಮ್ಮ ಮನ್ಯಾಗ ಅಂತಾರ್ರಿ.
ಸೂಪರ್. ನಿಮ್ ನಿಮ್ಮೆಲ್ಲಾ ತಾಯಿಯವ್ರಿಗೆ ಒಂದು ಸೆಲ್ಯೂಟ್.
ನಾವ ಹೊಡಿತೀರಿ ಮ್ಯಾಮ್.
ಹಾ, ಇವರೆಲ್ಲಾ ತಾಯಿಯವ್ರಿಗೊಂದು ಸೆಲ್ಯೂಟ್,
ನಮ್ಮ ಅಜ್ಜಿ ಅಜ್ಜಾಡ್ರಿ ಊಟ ಮಾಡೋ ಮಟ್ಟ ಸಾಲಿಗೆ ಬಿಡುಲ್ರಿ.
ಅವ್ರಿಗೆ ಇನ್ನೊಂದು ಸೆಲ್ಯೂಟ್.
ಎಷ್ಟ್ರ ಎಷ್ಟೊತ್ತರ ಅಲ್ಲಿ ಊಟ ಮಾಡೇ ಸಾಲಿಗೆ ಹೋಗ್.
ಇದು ಪದ್ಧತಿ ಅಂತಾರೆ ಇದಕ್ಕ.
ಹ್ಞೂನ್ರಿ.
ಏನು ಈಗ ಹೋಗು, ಈಗ ಹೋಗಿ ಬಾ ಬಾಯ್ಲೆ. ಈಗ ಏನು ಅಡಿಗೆ ಮಾಡ್ಲಿ ಸುಮಿರ, ನೀನು ನಿಮ್ಮ ಮನ್ಯಾಗ ಹೋಗಿ ಈಗ ನಾಷ್ಟ ಮಾಡ. ಏನೂ ಮಾಡ್ಲಿಕ್ಕಂದ್ರೆ ನಿಮ್ಮ ವಾರಿಗೆ ಸಾಲಿಗೆ ಕರ್ಕೊಂಬಾ, ನಾನು ನಿಂಗೆ ನಾಷ್ಟ ತರಿಸ್ತೀನಿ. ಈಗ ಹೋಗು ಬಟ್ ನಾವು ನೀವು ನೀವು ಹೋಗಿ ಬರ್ಬಿಟ್ಟ ನಾ ಅಭ್ಯಾಸ ಹೇಳೋದಿಲ್ಲ. ಇದೊಂದು ಆಗೇ ಬಿಡ್ಲಿ ಇವತ್ತೊಂದು ಯಾಕೋ ಒಂದು ಮೆಟ್ಟಿ ಹಚ್ಚಿರೋದೊಂದು ನಡಿ. ನಾಳಿಂದ ನಾಷ್ಟ ಮಾಡ ಬರ್ಲಿಕ್ಕೆ ನೂರು ರೂಪಾಯಿ ದಂಡ ಹಾಕ್ತೀವಿ. ಈಗ ಹೋಗು, ಹೋಗೀಗ.
ಟೀಚರ್
ಯಾಕೋ ಸುಮ್ಮನೆ ಯಾಕೋ
ಚಾಕ್ ಗಟ ಗಟ ಕುಡ್ದು
ಯಾಕ ಅಡುಗೆ ಮಾಡಿದ್ದಿಲ್ಲ?
ಇಲ್ರಿ ಟೀಚರ್, ಕೀಲಿ ನಾ ಕಡೆ ಇರ್ತಾರ್ರಿ.
ಹ್ಞೂ
ಅದಕ್ಕ ಬಂದ್ಬಿಟ್ಟಾನ್ರಿ.
ನಾನು ಇವತ್ತು ಲೇಟ್ ಆಗೈತಲ್ರಿ.
ಹಂಗೇನಿಲ್ಲ, ನೀವು ಒಂಬತ್ತುವರೆಗೆ ತಂದು ತೆಗೀರಿ.
ಚಲ್ ಬ್ಯಾಡ ಅನ್ನೋದಲ್ಲ.
ಇವತ್ತು ಎಷ್ಟಕ್ಕೆ ಬಂದಿ?
ಇವತ್ತಾರಿ ಒಂಬತ್ತುವರೆ ರೀ.
ಹಾಂ, ಒಂಬತ್ತುವರೆಗೆ ಮತ್ತೆ ದಡದಡ ಅನ್ನೋದು, ಒಂಬತ್ತುವರೆಗೆ ದಡದಡ ಅನ್ನೋದು
ಆ ಎಲ್ಲರೂ ಬಂದಿರ್ತಾರೆ, ಕೀಲಿ ತೆಗಿಯಕ್ ಓಡಿ ಬಂದ್ಬಿಟ್ರಿ ನಮ್ಗೆ.
ಅಲ್ಲ. ಆತು, ಒಂಬತ್ತುವರೆ ಮಟ್ಟ ಏನು ಗೆಣಸ್ಕಿರದಿಪ್ಪ ಮನ್ಯಾಗ?
ಏ ಬಂದ್ ಕ್ಯಾಸ್ ಕಿಲಿ ತೆಗಿ. ನಾ ಬಂದ್ ಕ್ಯಾಸ್
ಇವತ್ತು ಲೇಟ್ ಆಗೈತಂದ್ರ ರೀ.
ತಪ್ಪು ನಿಂದೈತಲ್ಲ.
ಟೀಚರ್ ಟೀಚರ್ ಅವ್ರ ಮನೆ ಇಲ್ಲೇ ಇರ್ತೈತ್ರಿ. ಬಂದ್ ಕ್ಯಾಸ್ ಕಿಲಿ ತೆಗಿ ಒಳಗೆ ಹೋಗ್ರಿ.
ಈಗ ಒಂದ್ ವೇಳೆ ಹಂಗೆ ಏನು ಲೇಟ್ ಆತಂದ್ರೆ, ಏಯ್ ಕೇಳಿಲ್ಲ, ಅಲ್ಲೇ ಯಾರಾದ್ರ ಬಾಜು ಇರ್ತಾರಲ್ಲ ಅವ್ರಿಗೆ ಚಾವಿ ಕೊಟ್ಟು ಕಳ್ಸಕ್ಕಲ್ಲಿ. ಈಗ ಹೋಗು, ನಾಷ್ಟ ಮಾಡ್ಬರೋಗು ನಡಿ ಈಗ
ರಾಹುಲ್ ರಾಹುಲ್ ಕಡೆ ಅವನು ಅವನು ಅಮರಾವತಿಗೆ ಬರ್ತಾನ.
ಟೀಚರ್ ಟೀಚರ್ ನಮ್ಮ ಮನ್ಯಾಗ ಹೆಂಗ್ ಹೇಳ್ಯಾರಿ, ಆರೂವರೆ ನಮ್ಮ ಮಮ್ಮಿ ಎದ್ದಾರ್ರಿ.
ಹೋಗೇ ಬಿಡ.
ಎದ್ದು ನಮ್ಮ ಮುಕ್ಕೊಂದಿಟ್ಟು ನಾರಿ ಜಳಕ ಮಾಡ್ತಾ ಜಳಕ
ಏ ಸುಮಿರ, ಈಗ ನಾಷ್ಟ ಮಾಡಿ ಬಂದಿಲ್ಲ, ಅಷ್ಟ ಮುಗೀತು. ಲಗುನ ಹೋಗ್ರಿ.
ನಮ್ಮನೆ ನಾಷ್ಟ ಮಾಡುವಂತ
ಇವತ್ತೊಂದು ದಿವಸ ಏ ಎಲ್ಲರಿಗೂ ಒಂದು ಕನ್ಸೆಷನ್ ಐತಲ್ಲ, ಅವ್ರು ಬರೋ ಮಟ ನಾಳಿಂದ ವ್ಯವಸ್ಥೆ ಮಾಡೋಣ ಅವ್ರಿಗೆ. ಇವ ಎಲ್ಲ ಇದ್ರು ಬಿಟ್ಟು ಬಂದ ನೀವ ಶಾಣ್ಯ ಬೀರಪ್ಪ, ನೀನು ಅಷ್ಟ ನಿಮ್ಮ ಮನ್ಯಾಗ ಎತ್ಕೊಂಡು ಅಡ್ಗೆ ಮಾಡ್ತಾರ, ಅದು ಬರೋಬ್ಬರಿ ಮಾಡ್ತಾರ ಅದೊಂದು.
ಆಗೈತ್ರಿ.
ಹಾಂ
ಒಳ್ಳೆ ದೇವ್ರಿಗೆ ಅಕ್ಕಿ ಒಂದಿಟ್ಟು ಉಂಡೇನ್ರಿ.
ಹಾಂ, ಉಣ್ಣುದು ಆತ ಅಂತ ಅಭ್ಯಾಸದ ಮಾಡ್ಸಕ್ಕಲ್ಲಿ ಈಗ ನಿಮ್ಮ ಅಪ್ಪರಿಗೆ ಹೇಳು. ಹ್ಞೂ ಬಾಬು, ನೀನ ನಿಮ್ಮ ಮನ್ಯಾಗ ಎತ್ಕೊಂಡು ಅಡ್ಗೆ ಮಾಡ್ತಾರ?
ಊಟ ಮಾಡ್ರಿ. ನಮ್ಮ ಅಪ್ಪ್ರಿ ಅಲ್ಲಿ ರಾಷ್ಟ್ರ ತಂದಿನಾರಿ.
ಹ್ಞೂ ಹ್ಞೂ Very good.
ನಾನ್ರಿ ನಮ್ಮ ತಮ್ಮ.
ನೋಡು, ಅವ್ರ ಅಪ್ಪರ ನಾಷ್ಟಾ ತರಿಸ್ಕೊಂಡಿದ್ದಾರೆ, ಅವ್ರ ಅಪ್ಪರಿಗೆ ಒಂದು ಸೆಲೂಟ್ ಹೊಡೀರಪ್ಪ.
ನಮ್ಮ ಅಪ್ಪರ ನಾಷ್ಟ ತರುದು.
ಅಲ್ಲ ಇರ್ಲಿ, ಅದೊಂದು ಅಡ್ಗೆ ಮಾಡ್ಲಿಕ್ಕಂದ್ರ ನಾಷ್ಟಾ ತರಿಸಿ ತಿನ್ನಿಸ್ಬೇಕಂದೆ.
ನಮ್ಮ ಅವ್ವ ನಂಗೆ ದಪ್ಪನ ರೊಟ್ಟಿ ಮಾಡ್ಯಾರ ರೀ.
ಹ್ಞೂ
ನಾ ಬ್ಯಾರೆ ರೊಟ್ಟಿ ತೊಗೊಂಡ್ ತಿಂದನ ರೀ, ಆಮೇಲೆ ನಮ್ಮ ಅಪ್ಪ ತಿಂದನ್ರಿ.
ವೆರಿ ಗುಡ್. ಇರ್ಲಿ, ಈಗ ಇನ್ನೊಂದು ಆಮೇಲೆ ಈಗ ಇನ್ಮೇಲೆ ಊಟದೊಂದು ರೂಲ್ಸ್ ಮಾಡ್ತೀನಿ. ನೀವು ಏನು ತಿಂದಿರಂತ ಕೇಳೋದಿಲ್ಲ ನಾನು. ಊಟ ಮಾಡಿ ಬಂದ್ರೆ ಹತ್ತು ಮಾರ್ಕಸ್, ಊಟ ಮಾಡಿ ಬರ್ಲಿಕ್ಕಂದ್ರ ಮಾರ್ಕಸ್ ತೆಗಿತೀವಿ. ಹೆಡ್ ಮಾಸ್ಟರ್ ಮಠ ಈ ನಿಮ್ಮ ಮನ್ಯಾಗ ಪಾಲಕರು ಕರೆಸಿ ಇದು ಮಾಡೋದು ಮಟ ಬಿಡುದಿಲ್ಲ ಇನ್ಮೇಲೆ. ರಾಹುಲ, ನೀ ಏನು ತಿಂದು ಬಂದಿ? ಇಲ್ಲೊಂದು ಕಳ್ಳದಂತಡಿ ಉಪವಾಸ ಬಂದಿಯಾ?
ಏನಿಲ್ರಿ.
ಏನ್ ತಿಂದ್ರೆ ತಿಂದು ಬಂದಿ ಇಲ್ಲ?
ಟೀಚರ್ ಹೆಂಗ ಯಾರು ಬಂದ.
ಸುಮಿರು, ತಿಂದು ಬಂದಿ ಇಲ್ಲ? ಯಾಕ ಹಸು ಆಗಿಲ್ಲ? ರಾಗಿ ಹಾಲನ್ನು ಕುಡ್ದಿಲ್ಲ? ಈಗ ಒಂದು ಕೆಲಸ ಮಾಡು, ಹೋಗಿ ನೀ ಈಗ ಹೋಗು, ಈಗ ಬಾ ಇಲ್ಲಿ, ಈಗ ಹೋಗು. ನಾಷ್ಟಾ ಮಾಡಿದ್ರಂದ್ರೆ ತಿಂದು ಬಾ. ಈಗೂ ಹಸು ಆಗಿಲ್ಲನ? ಈಗ ಹೋಗು. ಮತ್ತೆ ಅದು ಹನ್ನೊಂದಕ್ಕೆ ಆಕೈತಿ ಅದು ಹಸು. ಇಲ್ಲಿ ಬಾ ಇಲ್ಲಿ, ಹಸು ಆಗೋ ಮಟ್ಟ ನಿಂದಿರಬಾರ್ದು. ಎದ್ದು ಕೊಳ್ಳೇನ ಒಂಬತ್ತುವರೆ ಸಾಲಿಗೆ ಬರೋ ಮುಂದೆ ಏನು ಇರ್ತೈತಿ ತಿಂದು. ರಾತ್ರಿ ಒಮ್ಮೊಮ್ಮೆ ಅನ್ನ ಸಾರು ಇರ್ತೈತಿ, ರೊಟ್ಟಿನ ಮಾಡ್ಬೇಕಂತ ಏನಿಲ್ಲ. ಒಮ್ಮೆ ರಾತ್ರಿ ರೊಟ್ಟಿ ಇರ್ತಾವ, ನಿಮ್ಮ ಮನ್ಯಾಗ ಏನು ಚಟ್ನಿ ಇರ್ತೈತಿ, ಮೊಸರು ಇರ್ತೈತಿ, ಏನರ ಇರ್ತೈತಿ. ಬಿಸಿ ಬಿಸಿ ಚಪಾತಿ ಇದ್ವು ಅಂತಂದ್ರೆ ಒಂದ್ ಸ್ವಲ್ಪ ತುಪ್ಪ ಚಪಾತಿ ಹಾಕೊಂಡು ತಿನ್ ಬರ್ಬೇಕು. ಏನು ಇರ್ಲಿಕ್ಕಂದ್ರೆ ರೊಟ್ಟಿ ಇರ್ತಾವಿಲ್ಲ ರಾತ್ರಿ ತಂಗಳ ರೊಟ್ಟಿ, ಸ್ವಲ್ಪ ಚಟ್ನಿ ಹಾಕೊಂಡು ಎಣ್ಣೆ ಹಾಕೊಂಡು ತಿಂದು ಬರಕ್ ಕಲಿಬೇಕು. ಈಗ ಹೋಗು. ಒಂದ್ ವೇಳೆ ನೀನು ಏನೂ ಮನ್ಯಾಗ ಅಡ್ಗೆ ಮಾಡಿಲ್ಲ ಅಂದ್ರೆ ನಿಮ್ಮ ಅವ್ರ ಕರ್ಕೊಂಬ, ನಾನು ನಿಮ್ಮ ಅವ್ರಿಗೆ ಜಾಡಿಸ್ತೀನಿ. ಹೋಗ. ಎಷ್ಟು ಕೇಸ್ ಸಿಕ್ಕುವಪ್ಪ ಇವತ್ತ?
ನಮ್ಮ ಮನ್ಯಾಗ ನಾವು ಊಟ ಗುಂಡ ಬರ್ತೇನ್ರಿ. ನಮ್ಮ ಮನ್ಯಾಗ ರೀ ಉರ್ಲಾರಿ ಬರ್ತೈತಿ ನೋಡ್ರಿ.
ಹ್ಞೂ ಹ್ಞೂ
ಏ ಐತೇನ ಇಲ್ಲ.
ಉಣ್ಲಿಕ್ಕೆ ಜಪ್ತಿನ ಕೂತ್ರ.
ಹಾ, ಅವ್ರವ್ರಿಗೊಂದು ಸಲ್ಯೂಟ್ ಹೊಡೀರಪ್ಪ.
ಎಲ್ಲ ತೆಳಗದ ನಾಯಿ ಉಂಡು ಹೋಗಂತಾರಿ.
ಹಾಂ, ತೆಳ್ಳಗಿದ್ರಟ್ಟ ಉಂಡು ಹೋಗನ್ಬಾರ್ದು, ಎಲ್ಲರಿಗೂ ಉಣಿಸ್ಬೇಕು.
ಮನ್ಯಾಗ ಉಣ್ಲಿಕ್ಕಂದ್ರ
ಟೀಚರ್ ಮನ್ಯಾಗ ಹಾಕಲ್ರಿ, ಉಣ್ಲಿಕ್ಕಂಜ ಇದು ಚಪ್ಪಲ್ ತೊಗೊಂಬಿಡ್ತ ನೋಡ್ರಿ.
ವೆರಿ ಗುಡ್, ಭಾಳ ಸ್ಟ್ರಾಂಗ್ ಮಾತಾಡ್ತಾರ.
ಮನ್ಯಾಗ ಹೇಳ್ಲಿಕ್ಕಂದ್ರ ಕಸಬಾರಿಗಿರಿ, ಊಟ ಮಾಡ್ಲಿಕ್ಕಂದ್ರ
ಸರ್, ನಮ್ಮ ಮನ್ಯಾಗ
ನಡಿ, ಆಯ್ತು.
ಕಸಬಾರಿಗಿರಿ, ಏನಾರ ತಪ್ಪು ಮಾಡಿದ್ರೆ ಕಸಬಾರಿಗಿರಿ.
ಈಗ ನಾ ತಡಿ ಬಿಡು. ಈಗ ನಾ ಏನಂತೀನಿ, ಈಗ ನಾ ಹೋಗಿ ನಾಷ್ಟ ಮಾಡ್ತೀನಿ.
ಹ್ಮ್.
ಅವರು ಒಂದ್ ವೇಳೆ ಅವ್ರ ಮನ್ಯಾಗ ಅಡ್ಗೆ ಮಾಡಿದ್ರು ಬೇಷಾತ, ಅಡ್ಗೆ ಮಾಡ್ಲಾರ್ದ ಹಂಗ ಬಂದಿದ್ರಂದ್ರೆ ನಾ ಅವ್ರಿಗೆ ನಾಷ್ಟ ತರಿಸ್ ಕೊಡ್ತೀನಿ.
ನಮ್ಮ ಮನ್ಯಾಗ ಏನಾರ ತಪ್ಪು ಮಾಡಿದ್ ಕಸಬಾರಿಗಿರಿ ಮತ್ತೆ.
ಏ ಸುಮಿರ, ಅದು ಇರ್ಲಿ, ಈಗ ನಾಷ್ಟ ಮಾಡಬರಲ್ಲ. ನೀನು ಉಂಡು ಬಂದಿಯಾ? ಈಗ ನಾನು ನಾಷ್ಟ ಮಾಡಕ್ ಹೋಗ್ಲ್ಯಾ?
ಹ್ಞೂ ರೀ.
ಏ ನಿಮಗೂ ಎಲ್ಲರಿಗೂ ನಾಷ್ಟ ತರಿಸ್ಕೊಳ್ಳ?
ಬ್ಯಾಡ್ರಿ ಅಪ್ಪ.
ಬ್ಯಾಡ್ರಿ.
ಒಂದ್ ವೇಳೆ ಹೊಟ್ಟೆ ಹಸ್ತಿತ್ತಂದ್ರೆ ಇನ್ನೊಮ್ಮೆ ಹೋಗಿ ಮನ್ಯಾಗ ಉಂಡು ಬರ್ರಿ, ಆದ್ರೆ ಹಂಗ ಉಪವಾಸ ಬರಂಗಿಲ್ಲ ನಾಳಿಂದ.
ನಾ ಉಂಡು
ನಾ ಹೋಗ್ಲಾ ಈಗ?
ನಾ ಮಟ್ಟ ಚಿತ್ರ ತಕ್ಕೊಂಡು.
ಈಗ ಏನಾರ ಮಾಡ್ಕೊತ ಕುಂದ್ರಿ ನೀವು.
ಸರ್, ಒಮ್ಮೆ ಬರ್ಕೊ ಬರ್ಕೊಂಡು ಟೀಚರ್ ಇಲ್ಲಿ.
ಹಾಂ, ಬರ್ರಿ, ಇದು ಪಕ್ಕ ಬರ್ರಿ ಇದು.